ಸರಗಳ್ಳನ ಬಂಧನ. ದಾವಣಗೆರೆ ಜಿಲ್ಲೆಯ ಎಸ್ಪಿ ಉಮಾ ಪ್ರಶಾಂತ್ ಸುದ್ದಿಗೋಷ್ಠಿ. ಸ್ವತ್ತು ಕಳವು ಆರೋಪಿತನ ಬಂಧನ. ನೆಹದ ಆರೋಪಿತನಿಂದ ನಲವತ್ತೈದು ಲಕ್ಷದ ಮೂವತ್ತೆಂಟು ಸಾವಿರ ಮೌಲ್ಯದ ಆಭರಣಗಳು ವಶ. ಅಫ್ರೋಜ್ ಅಹಮದ್ ತಂದೆ ಮುನೀರ್ ಸಾಬ್, ನಲವತ್ತೆರಡು ವರ್ಷ, ವಡ್ನಾಳ ರಾಜಣ್ಣ ಪುರವಣೆ, ಚನ್ನಗಿರಿ ಟೌನ್. ಈತನ ಮೇಲೆ ಚನ್ನಗಿರಿ, ಹೊನ್ನಾಳಿ, ಹರಿಹರ, ಭದ್ರಾವತಿ, ಹೊಳಲ್ಕೆರೆ, ದಾವಣಗೆರೆ, ಹರಪನಹಳ್ಳಿ, ಹೊಸದುರ್ಗ ಪೊಲೀಸ್ ಠಾಣಾ ಸರಹದ್ದುಗಳಲ್ಲಿ ಇವನ ಮೇಲೆ ಈ ಹಿಂದೆ ಪವನ್ ಸುಮಾರು ಮೂವತ್ತಕ್ಕೂ ಹೆಚ್ಚು ಸ್ವತ್ತು ಕಳವು ಪ್ರಕರಣಗಳು ದಾಖಲಾಗಿದ್ದು, ಸದರಿ ಆರೋಪಿಯು ಈಗ ಸುಮಾರು ಮೂರು ವರ್ಷಗಳಿಂದ ತಲೆಮರೆಸಿಕೊಂಡಿದ್ದು, ಈತನ ಪತ್ತೆಗಾಗಿ ಪೊಲೀಸ್ ಅಧೀಕ್ಷಕರಾದ ಶ್ರೀಮತಿ ಉಮಾ ಪ್ರಶಾಂತ್ ಐಪಿಎಸ್, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರುಗಳಾದ ಶ್ರೀ ವಿಜಯ್ ಕುಮಾರ್ ಎಂ ಸಂತೋಷ್, ಶ್ರೀ ಮಂಜುನಾಥ ಹಾಗೂ ಚನ್ನಗಿರಿ ಪೊಲೀಸ್ ಉಪವಿಭಾಗದ ಡಿವೈಎಸ್ಪಿ ಶ್ರೀ ರುದ್ರಪ್ಪ ಎಸ್ ಉಜ್ಜನಕೊಪ್ಪನವರುಗಳ ಮಾರ್ಗದರ್ಶನದಲ್ಲಿ ಚನ್ನಗಿರಿ ಪೊಲೀಸ್ ಠಾಣೆಯ ಪ್ರಭಾರ ಪೊಲೀಸ್ ಇನ್ಸ್ಪೆಕ್ಟರ್ ಶ್ರೀ ಲಿಂಗನಗೌಡ ನೆಗಳೂರು, ಸಿಪಿಐ ಸಂತೆಬೆನ್ನೂರಿನವರ ನೇತೃತ್ವದಲ್ಲಿ ದಾವಣಗೆರೆ ಡಿಸಿಆರ್ಬಿ ಸಿಬ್ಬಂದಿ ವರ್ಗದವರು ಹಾಗೂ ಚನ್ನಗಿರಿ ಠಾಣೆಯ ಮತ್ತು ಸಂತೆಬೆನ್ನೂರು ವೃತ್ತ ಕಚೇರಿ ಸಿಬ್ಬಂದಿಗಳವರ ತಂಡ ಒಳಗೊಂಡು ರಚನೆ ಮಾಡಿದ್ದು, ಈ ತಂಡವು ಮೇಲ್ಕಂಡ ಆರೋಪಿಯನ್ನ ಪತ್ತೆ ಹಚ್ಚಿ ಆತನನ್ನ ದಸ್ತಗಿರಿ ಮಾಡಿ ಆರೋಪಿತನ ಕಡೆಯಿಂದ ಚನ್ನಗಿರಿ ಪೊಲೀಸ್ ಠಾಣೆಯ ಮೂರು ಪ್ರಕರಣಗಳು, ಸಂತೆಬೆನ್ನೂರು ಠಾಣೆಯಲ್ಲಿ ಒಂದು ಪ್ರಕರಣ, ತರೀಕೆರೆ ಠಾಣೆಯಲ್ಲಿ ಮೂರು ಪ್ರಕರಣಗಳು, ಲಕ್ಕವನ್ನ ಪೊಲೀಸ್ ಠಾಣೆಯ ನಾಲ್ಕು ಪ್ರಕರಣಗಳು, ಭದ್ರಾವತಿ ಪೇಪರ್ ಟೌನ್ ಪೊಲೀಸ್ ಠಾಣೆಯ ಒಂದು ಪ್ರಕರಣಗಳು, ಹೀಗೆ ಹಲವಾರು ಪ್ರಕರಣಗಳಲ್ಲಿ ಭಾಗಿಯಾದ ಆರೋಪಿನಿಂದ ಒಟ್ಟು ನಲವತ್ತ ನಾಲ್ಕು ಲಕ್ಷದ ಮೂವತ್ತು ಸಾವಿರ ಮೌಲ್ಯದ ಆರುನೂರ ನಲವತ್ಮೂರು ಬಂಗಾರ ರಿಟೇಕ್ ಆರುನೂರ ಮೂವತ್ನಾಲ್ಕು ಗ್ರಾಂ ಬಂಗಾರದ ಆಭರಣಗಳನ್ನು ಹಾಗೂ ಸುಮಾರು ನಲವತ್ತು ಸಾವಿರ ಮೌಲ್ಯದ ಐನೂರ ಐವತ್ತು ಗ್ರಾಂ ಬೆಳ್ಳಿ ಆಭರಣಗಳು ಹಾಗೂ ಕೃತ್ಯವೆಸಗಲು ಬಳಸಿದ ಸುಮಾರು ಅರವತ್ತು ಸಾವಿರ ಮೌಲ್ಯದ K A seventeen E V five zero eight three ಒಂದು ಬೈಕ್ ಹಾಗೂ ಎರಡು ಕಬ್ಬಿಣದ ರಾಡ್ಗಳು ವಶಪಡಿಸಿಕೊಂಡಿದ್ದು, ವಶಪಡಿಸಿಕೊಂಡ ಮಾಲಿನ ಒಟ್ಟು ಮೌಲ್ಯ ನಲವತ್ತೈದು ಲಕ್ಷದ ಮೂವತ್ತೆಂಟು ಸಾವಿರ ರೂಪಾಯಿ ಆಗಿರುತ್ತದೆ. ಈ ಪತ್ತೆ ಕಾರ್ಯದಲ್ಲಿ ಭಾಗಿಯಾದ ಶ್ರೀ ಲಿಂಗನಗೌಡ ನೆಗಳೂರು, ಸಿಪಿಐ ಪಿಎಸ್ಐಗಳಾದಂತಹ ಸ್ಟೆಫುದ್ದೀನ್ ಗುರುಶಾಂತಯ್ಯ, ರುಪ್ಲಿಬಾಯಿ, ಶಶಿಧರ್, ಎಎಸ್ಐ ಹಾಗೂ ಡಿಸಿಆರ್ಬಿ ಇನ್ನು ಅನೇಕ ಸಿಬ್ಬಂದಿಗಳನ್ನ ಪೊಲೀಸ್ ಅಧೀಕ್ಷಕರಾದ ಶ್ರೀಮತಿ ಉಮಾ ಪ್ರಶಾಂತ್ ಐಪಿಎಸ್ ರವರು ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ. Kulenur Arun Kumar, N K S T V four news, Davanagere.
ಅಂದರೆ ನಾವು ಅಫ್ರೋಜ್ ಅಂತ ಹೇಳಿ, ಅಫ್ರೋಜ್ ಅಹಮದ್ ತಂದೆ ಮುನೀರ್ ಸಾಬ್ ಅಂತ ಹೇಳಿ, ಸುಮಾರು ಮೂ ನಲವತ್ತ ಎರಡು ವರ್ಷ. ಇವನು ಈ ಹಿಂದೆ ವಡ್ನಾಳ್ ರಾಜಣ್ಣ ಬಡಾವಣೆ ಚನ್ನಗಿರಿ ಟೌನಲ್ಲೇ ವಾಸ ಮಾಡ್ತಾ ಇದ್ದ. ತದನಂತರ ಇವನು ಚಿಕ್ಕಮಗಳೂರು ಸಮತಳ ಅಲ್ಲಿ ಮದುವೆ ಆದಮೇಲೆ ಅಲ್ಲಿಗೆ ಹೋಗಿರ್ತಾನೆ. ಬಟ್ ಎಗೈನ್ ಅವನು ಇವಾಗ ಅರಳಿಪುರ ಹರಳಿ ಸಾರಿ ಹರಳನಹಳ್ಳಿಯಲ್ಲಿ ವಾಸ ಮಾಡ್ತಾ ಇರ್ತಾನೆ. ಸೊ ನಮಗೆ ಇವನನ್ನು ಅರೆಸ್ಟ್ ಮಾಡ್ದಾದ್ಮೇಲೆ ಗೊತ್ತಾಗ್ತದೆ ಇವನ ಮೇಲೆ ಇದುವರೆಗೂ ಮೂವತ್ತ ಎಂಟು ಸ್ವತ್ತು ಕಳವು, ಅಂದರೆ ಮನೆಯನ್ನು ಹೊಡೆದು ಕಳ್ತನ ಮಾಡಿರುವಂತಹ ಪ್ರಕರಣಗಳು ದಾಖಲಾಗಿದೆ. ಲಾಸ್ಟ್ ಇವನು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಅರೆಸ್ಟ್ ಆಗಿದ್ದಾನೆ. ಸೊ ಇವನು ಎರಡು ಸಾವಿರದ ಇಪ್ಪತ್ತೊಂದರಿಂದ ಅವಾಗಿಂದ ತಲೆ ಮರೆಸ್ಕೊಂಡಿದ್ದ. ಸೊ ಇವಾಗ ನಮ್ಮಲ್ಲೂ ಕೂಡ ಕೆಲವು ಪ್ರಕರಣಗಳು ದಾಖಲಾಗಿದ್ವು, ಹೆಚ್ ಬಿ ಟಿ ಪ್ರಕರಣ. ಸೊ ಅದನ್ನು ತನಿಖೆ ಮಾಡಬೇಕಾದ್ರೆ ನಮಗೆ ಗೊತ್ತಾಗ್ತದೆ ಇವನು ಕೂಡ ಇನ್ವಾಲ್ವ್ ಇದ್ದಾನೆ ಅಂತ. ಸೊ ನಾವು ಈ ದಿವಸ ಇವನನ್ನು ವಿಚಾರಣೆ ಮಾಡಲಾಗಿ ಈಗ ಅರೆಸ್ಟ್ ಮಾಡಿದಾಗ ಹದಿಮೂರು ಪ್ರಕರಣಗಳಲ್ಲಿ ನಾವು ಒಟ್ಟು ಇವನು ಎಂಟುನೂರ ಎಂಬತ್ತು ಗ್ರಾಮಷ್ಟು ಗೋಲ್ಡನ್ನು ಇದು ಮಾಡಿದ್ದಾನೆ. ಪ್ರೆಸೆಂಟ್ಲಿ ನಾವು ಆಲ್ರೆಡಿ ಆರುನೂರ ಎಂಬತ್ನಾಲ್ಕು ಗ್ರಾಮ್, ಅಂದರೆ ಸುಮಾರು ನಲವತ್ತಾರು ಲಕ್ಷ ವ್ಯಾಲ್ಯೂ ಇರುವಷ್ಟದನ್ನ ನಮ್ಮ ಟೀಮ್ ಅವರು ಈಗಾಗಲೇ ವಶಪಡಿಸ್ಕೊಂಡಿದ್ದಾರೆ. ಇದರಲ್ಲಿ ನಮಗೆ ಒಟ್ಟು ಹದಿಮೂರು ಪ್ರಕರಣಗಳಲ್ಲಿ ನೋಡಿದಾಗ ಒಂದು ಚನ್ನಗಿರಿ ಪೊಲೀಸ್ ಠಾಣೆಯ ಮೂರು ಪ್ರಕರಣ, ಸಂತೆಬೆನ್ನೂರು ಪೊಲೀಸ್ ಠಾಣೆ ಒಂದು ಪ್ರಕರಣ, ತರೀಕೆರೆ ಠಾಣೆದು ಮೂರು, ಲಕ್ಕವಳ್ಳಿದು ನಾಲ್ಕು ಪ್ರಕರಣ, ಭದ್ರಾವತಿ ಪೇಪರ್ ಟೌನ್ ಪೊಲೀಸ್ ಠಾಣೆಯ ಒಂದು ಪ್ರಕರಣ, ಅಜ್ಜಂಪುರ ಪೊಲೀಸ್ ಠಾಣೆಯ ಒಂದು ಪ್ರಕರಣ, ಒಟ್ಟು ಹದಿಮೂರು ಪ್ರಕರಣಗಳನ್ನು ಪತ್ತೆ ಮಾಡಿದ್ದಾರೆ. ಸೊ ಇವನು ಹೇಗೆ ಮಾಡ್ತಾ ಇದ್ದ ಅಂದರೆ ಸಿಂಗಲ್ ಅಫೆಂಡರು, ರಾತ್ರಿ ಹೊತ್ತು ಹೋಗೋದು, ನೋಡಿ ಅಲ್ಲಿ ಯಾವುದು ಮನೆಗಳು ಬಾಗ್ಲಾಕಿರ್ತಾರೆ, ಸಿಂಗಲ್ದು ಬೀಗ ಹಾಕಿದ್ದಾರೆ, ಅದನ್ನು ಹೋಗಿ ರಾಡಿಂದ ಹೊಡಿತಾ ಇದ್ದ, ಕತ್ಕೊಂಡು ಬರ್ತಾ ಇದ್ದ. ಬಂದಾದಮೇಲೆ ಇವನು ಇವನಿಗೆ ಇಲ್ಲೇ ನಮ್ಮ ಚನ್ನಗಿರಿಯಲ್ಲೇ ಒಬ್ಬರು ಭಾಗ್ಯ ಅಂತ ಪರಿಚಯ ಆಗ್ತಾರೆ. ಅವನ ಮೂಲಕ ಮತ್ತೆ ಅವನದೊಬ್ಬ ಫ್ರೆಂಡ್ ಇರ್ತಾನೆ ಅಜ್ಜಿಹಳ್ಳಿಯವನು ಪ್ರವೀಣ ಅಂತ, ಅವನ ಮೂಲಕ ಆಲ್ಮೋಸ್ಟ್ ಚನ್ನಗಿರಿ ಆ ಕಡೆ ಈ ಕಡೆಗಳಲ್ಲಿ ಈ ತಂದಂತಹ ಆಭರಣಗಳನ್ನು ಕೊಟ್ಟು ಹಣವನ್ನು ಪಡ್ಕೊಂಡು ಬೇರೆ ಬೇರೆ ಕೆಲಸಗಳಲ್ಲಿ ಅವನು ಉಪಯೋಗಿಸ್ಕೊಳ್ತಾ ಇದ್ದಾಗಿ ತಿಳಿದು ಬಂದಿರ್ತದೆ. ಸೊ ಈ ಒಂದು ಪತ್ತೆ ಕಾರ್ಯ ಕಾರ್ಯದಲ್ಲಿ ನಮ್ಮ ಡಿ ವೈ ಎಸ್ ಪಿ ಅವರಾದಂತಹ ಉದ್ದಿನಕೊಪ್ಪ ಮತ್ತು ಸಂತೆಬೆನ್ನೂರು ಪ್ರೆಸೆಂಟ್ಲಿ ಚನ್ನಗಿರಿ ಚಾರ್ಜ್ ಇದ್ದಾರೆ ಲಿಂಗನಗೌಡ, ಅದಲ್ಲದೆ ನಮ್ಮ D C R B team ಮತ್ತು ಚನ್ನಗಿರಿ ಪೊಲೀಸ್ ಠಾಣೆಯ ಪ್ರತಿಯೊಂದು ಸಿಬ್ಬಂದಿಯವರು ಕೂಡ ಒಳ್ಳೆ ಕೆಲಸ ಮಾಡಿದ್ದಾರೆ. Especially D C R B team ಏನಿತ್ತು ಅವ್ರಿಗೆ ಒಂದು ವಿಶೇಷವಾಗಿ ಒಂದು ಮಾಹಿತಿ ಇತ್ತು. ಅವರು ಇದನ್ನೆಲ್ಲ ಕರ್ಕೊಂಡು ಬಂದು inspector D Y S P ಅವರ ಸಹಾಯದಿಂದ ಇದನ್ನೆಲ್ಲವನ್ನು ಕೂಡ ಮಾಡಿದ್ದಾರೆ. ಸೊ ಹಾಗಾಗಿ ಅವ್ರಿಗೆಲ್ಲ ಒಳ್ಳೆ ಈಗಾಗಲೇ ರಿವಾರ್ಡನ್ನು ಕೂಡ ನಾವು ಸದ್ಯದಲ್ಲೇ ಕೊಡ್ತೇವೆ.